Hey guys, welcome back to my channel Milana vlogs. So ನಾನಿವತ್ತು ನಿಮ್ಮೆಲ್ಲರಿಗೂ ಮಟನ್ ಕೈಮಾ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಬಂದು ನಮ್ಮಮ್ಮ ಮಾಡೋ ಸ್ಟೈಲ್. ನೀವು ಕೂಡ ಈ ಥರ ಟ್ರೈ ಮಾಡಿ, ಓಕೆನಾ? ಸೊ ಫಸ್ಟಿಗೆ ಯಾವ ಪಾತ್ರೆಗೆ ಮಾಡ್ತೀರೋ ಆ ಪಾತ್ರೆಗೆ ಒಂದೆರಡು ಸ್ಪೂನ್ ಆಯಿಲು, ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡು 2 ನಿಮಿಷ ಫ್ರೈ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಮೆಣಸಿನ್ಕಾಯಿನೇ ಹಾಕೋದು ಕೈಮಾ ಕಲಸೋದಕ್ಕೆ, ಖಾರದ ಪುಡಿ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ನೀವು ಕೂಡ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ನಾನು ಕೈಮಾಗೆ ಕಲ್ಸೋಕ್ಕೆ ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಅದನ್ನು ಹೇಳ್ತಾ ಇದ್ದೀನಿ. ಒಂದು 5 ಲವಂಗ, 1 ಇಂಚಷ್ಟು ಚಕ್ಕೆ, 1 ಇಂಚಷ್ಟು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಮೀಡಿಯಮ್ ಸೈಜ್ ಆನಿಯನ್, ಆಮೇಲೆ 1 ಸ್ಪೂನು ಧನಿಯಾ ಪೌಡರು, ಒಂದು ಸ್ವಲ್ಪ ಕಾಯಿ ಅಂದರೆ ಒಂದು 2-3 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುರ್ಗಡ್ಲೆ ಮತ್ತು 10 ಮೆಣಸಿನ್ಕಾಯಿ ಏನು ಫ್ರೈ ಮಾಡಿದ್ವಿ ಎಣ್ಣೆಲಿ ಅದು, ಹಾಗೆ 1 ಸ್ಪೂನು ಮೆಣಸು ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಇಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ಓಕೆನಾ? ಸೊ ಖಾರದ ಪುಡಿ ಯೂಸೇ ಮಾಡ್ತಾಯಿಲ್ಲ, ಹಸಿರು ಮೆಣಸಿನ್ಕಾಯಿನೇ ಹಾಕ್ತಾಯಿರೋದು. ತುಂಬ ಚೆನ್ನಾಗಾಗುತ್ತೆ ಕೈಮಾಗೆ. ಸೊ ನೀವು ಇದೇ ಥರ ಮಾಡಿ, ತುಂಬ ಚೆನ್ನಾಗತ್ತೆ. ನೆಕ್ಸ್ಟು ಇದು ಕೈಮಾಗಾದರೆ ನೆಕ್ಸ್ಟು ಸಾಂಬಾರಿಗೆ ಏನೇನು ಅಂದರೆ ಮತ್ತು ಹುರುಗಡ್ಲೆ 2 ಸ್ಪೂನು, 1 ಮೀಡಿಯಮ್ ಸೈಜ್ ಟೊಮ್ಯಾಟೊ, 2 ಮೀಡಿಯಮ್ ಸೈಜ್ ಆನಿಯನ್, ಹಾಗೆ ಇಲ್ಲಿ 2 ಇಂಚಷ್ಟು ಚಕ್ಕೆ, ಒಂದು 5ರಿಂದ 6 ಲವಂಗ, 1 ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಸಾಂಬಾರು ಸೊಪ್ಪು. ನಾನಿಲ್ಲಿ ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಕ್ವಾಂಟಿಟಿ ಗೊತ್ತಾಗುತ್ತಲ್ವ, ಸೊ ನೋಡಿ ತೊಗೊಳ್ಳಿ ನಿಮಗೆ. ಹಾಗೆ ನಿಮ್ಮ ಹತ್ರ ಏನಾದರೂ ಮನೆಯಲ್ಲಿ ಮೆಂತ್ಯ ಸೊಪ್ಪಿದ್ರೆ ಡೆಫಿನೆಟ್ಲಿ ಯೂಸ್ ಮಾಡಿ, ಅದ್ರದ್ದು ಟೇಸ್ಟ್ ಚೆನ್ನಾಗಾಗುತ್ತೆ. ನನ್ನ ಹತ್ರ ಮನೇಲಿ ಅವತ್ತಿರಲಿಲ್ಲ, ಅದಕ್ಕೇ ನಾನು ಮೆಂತ್ಯ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ. ಅದ್ರ ಜೊತೆಗೇ ಇಲ್ಲಿ 2 ಸ್ಪೂನ್ ಖಾರದ ಪುಡಿ, ಹಾಗೆ 2 ಸ್ಪೂನ್ ಧನಿಯಾ ಪುಡಿ, ಇಷ್ಟನ್ನು ಹಾಕಿ ರುಬ್ಕೊಬೇಕು ಇದು ಸಾಂಬಾರಿಗೆ, ಓಕೆನಾ? ಈಗ ನಾನು ಕೈಮಾಗೆ ಏನೇನೋ ತೋರಿಸಿದ್ನಲ್ಲ ನಿಮಗೆ ಇಂಗ್ರೀಡಿಯೆಂಟ್ಸ್ ಏನೇನಂತ, ಅದನ್ನು ಚೆನ್ನಾಗಿ ನೀರು ಹಾಕ್ತಲೇ ರುಬ್ಕೊಳ್ಳಿ. ಏನಾದರೂ ರಿಕ್ವೈರ್ಮೆಂಟ್ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಕೈಮಾಗೆ ಹಾಕಿ ಕಲಿಸ್ತಾ ಇರೋದಲ್ವ. ಸೊ ಜಾಸ್ತಿ ನೀರು ಹಾಕಿದ್ರೆ ಆಮೇಲೆ ಕೈಮಾ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ಉಂಡೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ, ಓಕೆನಾ ಗೈಸ್? ಸೊ ಇಷ್ಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. 1 ಸ್ಪೂನ್ ಪೆಪ್ಪರ್ ಮತ್ತು 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು ಏನಿದೆ ಇದನ್ನು ಹಾಗೆ ಇಟ್ಕೊಳ್ಳಿ. ಫಸ್ಟಿಗೆ ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳ್ಳಿ. ಹಾಗೆ 1 ಸ್ಪೂನ್ ಉಪ್ಪು, ಆಮೇಲೆ ಮೆಣಸು ಮತ್ತು ಬೆಳ್ಳುಳ್ಳಿ ಸಾಂಬಾರು ಸೊಪ್ಪು ಏನು ಹೇಳಿದ್ದೆ ಇದನ್ನು ಈಗ ಲಾಸ್ಟಲ್ಲಿ ಒಂದು 2 ಸಲ ಗ್ರೈಂಡ್ ಮಾಡಿ ಸಾಕು, ಆಫ್ ಆನ್ ಮಾಡಿ. ಯಾಕಂದರೆ ಮೆಣಸು ನಮಗೆ ಬಾಯಿಗೆ ಸಿಗೋ ಥರ ಇರಬೇಕು, ತರ್ತರಿಯಾಗಿ, ಫುಲ್ ಫೈನ್ ಪೇಸ್ಟ್ ಮಾಡಬಾರ್ದು.
ಸೊ ಈಗ ಏನು ರುಬ್ಬಿದ್ವಿ ಮಸಾಲ, ಅದ್ರ ಜೊತೆಗೇ ಇರೋ ಎಷ್ಟಿದೆ ಕೈಮಾ ಸಪ್ರೇಟು ಮಟನ್ನು ಅದನ್ನೆಲ್ಲ ಹಾಕಿ ಆ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಆಮೇಲಿಂದ ಅದನ್ನು ಜಾರಿಗೆ ಹಾಕಿ ಆಫು ಆನು ಆಫು ಆನು ಮಾಡಿ ಸಾಕು. ಯಾಕಂದರೆ ಜಾಸ್ತಿ ಸಣ್ಣಕ್ಕೆ ಆಡಿಸ್ಕೊಂಬಿಟ್ರೆ ಮಟನ್ ಥರ ಅನಿಸೋದೇ ಇಲ್ಲ ಅದು. ಅದಕ್ಕೆ just off on off on ಮಾಡಿ ಅಷ್ಟೇ ಸಾಕು. ಹುರ್ಗಡ್ಲೆ ಪೌಡರ್ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಈ ಪ್ರೊಸೀಜರ್ ಏನಿದೆ, ಇವಾಗ ಮೊಟ್ಟೆ ಹಾಕ್ತೀವಲ್ಲ ಈಗ, ಈ ಸ್ಟೆಪ್ಪಲ್ಲಿ ನೀವು ಹುರ್ಗಡ್ಲೆನೂ ಹಾಕಿ ಕಲಿಸ್ಕೊಬೋದು. ನಮ್ಮನೇಲಿ ಹುರ್ಗಡ್ಲೆ ನಾವು ಮಾಡಿಟ್ಕೊಂಡಿರಲ್ವಲ್ಲ, ಅದಕ್ಕೇ ಗ್ರೈಂಡ್ ಮಾಡೋಕ್ಕೇ ಹಾಕ್ತೀವಿ. ಸೊ ಇರೋರು ಈ ಸ್ಟೆಪ್ಪಲ್ಲಿ ಹಾಕ್ಕೊಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಹಾಗೆ ನೀವು ಯಾವ ಪಾತ್ರೆಯಲ್ಲಿ ಮಾಡ್ಕೊತೀರಾ ಆ ಪಾತ್ರೆಗೆ ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ ಸಾಕು. ಹಾಕ್ಬಿಟ್ಟು ಪಾತ್ರೆ ತುಂಬ ಆಯಿಲ್ನ ಸ್ಪ್ರೆಡ್ ಮಾಡಿ ಉಂಡೆ ಎಲ್ಲನೂ ಮಾಡಿಕೊಂಡು ಆಮೇಲೆ ಸ್ಟವ್ ಹಚ್ಚಿ. ನಾವು ಫಸ್ಟಿಗೆ ಸ್ಟವ್ ಆನ್ ಮಾಡಲ್ಲ, ಫಸ್ಟಿಗೆ ಉಂಡೆ ಎಲ್ಲ ಕಟ್ಬಿಟ್ಟು ಆಮೇಲೆ ಸ್ಟವ್ ಮೇಲಿಟ್ಟು ಜಾರಲ್ಲಿ ಇವಾಗ ಈ ಮಸಾಲೆ ಕೈಮಾಕ್ಕೆ ಏನು ರುಬ್ಬಿದ್ವಿ ಆ ಮಸಾಲೆ ಉಳ್ಕೊಂಡಿರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಲೋಟ ನೀರು ಅಲ್ಲಾಡಿಸ್ಬಿಟ್ಟು ಅದೇ ನೀರನ್ನ ಕೈಮಾಗೆ ಹಾಕಿ ಒಂದು 5 ನಿಮಿಷ ಬೇಯಿಸ್ತೀವಿ. ಆಗ ಉಂಡೆ ಎಲ್ಲ ಸ್ಟಿಫ್ನೆಸ್ ಬರುತ್ತಲ್ವ, ಅಲ್ಲಾಡ್ಸೋಕೆ ಹೋಗ್ಬಾರ್ದು, ಯಾಕಂದರೆ ಒಡೆದೋಗ್ಬಿಡುತ್ತೆ. ಒಂದು 5 ನಿಮಿಷ ಹಂಗೇ ಮುಚ್ಚಿಟ್ಟು ಬೇಯಿಸ್ಬೇಕು, ಸ್ಟಿಫ್ನೆಸ್ ಬರುತ್ತೆ ಕೈಮಾಗೆ. ಆಮೇಲಿಂದ ಮಟನ್ ಏನಿದ್ರು ಕೊಟ್ಟಿರ್ತಾರಲ್ಲ ಒಂದು ಸ್ವಲ್ಪ ಚರ್ಬಿ ಮತ್ತು ಮಟನ್, ಅದನ್ನು ಈ 5 ನಿಮಿಷ ಆದಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಆಮೇಲೆ ಮಸಾಲೆ ಇದು ಸಾಂಬಾರಿಗೆ ರುಬ್ಕೊಂಡಿದ್ವಲ್ಲ ಖಾರ, ಆ ಖಾರನ ಇವಾಗ ಹಾಕ್ಕೊಬೇಕು. ಹಾಕ್ಕೊಬೇಕಾದ್ರೆ ನೀವು ನೋಡಿ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ, ನೀವು ತೆಳ್ಳಗೆ ಊಟ ಮಾಡ್ತೀರೋ ಇಲ್ಲ ಸ್ವಲ್ಪ ತಿಕ್ಕಾಗಿ ಮಾಡ್ತೀರಾ ಸಾಂಬಾರನ್ನ, ಅದು ನಿಮ್ಮ ಇಷ್ಟ. ಸೊ ನೀರನ್ನ ನಿಮಗೆ ಯಾವ ಥರ ಬೇಕು ಸಾಂಬಾರು ಆ ಥರ ನೋಡಿ ಹಾಕ್ಕೊಳ್ಳಿ. ಆಮೇಲೆ ಒಂದೊಂದು ಉಂಡೆ ಎಲ್ಲ ಕೈಮಾ ಉಂಡೆ ಅಂಟ್ಕೊಂಬಿಟ್ಟಿರುತ್ತಲ್ವ, ಕಚ್ಕೊಂಡಿರುತ್ತೆ, ಅದನ್ನು ತೆಗಿಬೇಕು ಅಂದರೆ ನಾನಿಲ್ಲಿ ಅನ್ನದ ಕೈ ಯೂಸ್ ಮಾಡಿದ್ದೀವಿ. ನಿಮಗೆ ನಿಮ್ಮ ಮನೇಲಿ ಯಾವ ಸ್ಪ್ಯಾಚುಲ ನಿಮಗೆ ಈಸಿ ಅನಿಸುತ್ತೆ ಅದರಲ್ಲಿ ನೀವು ಮಾಡ್ಕೊಬೋದು. ಆಮೇಲೆ ನಾನಿಲ್ಲಿ ನೀರು ಹಾಕ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ, ಕನ್ಸಿಸ್ಟೆನ್ಸಿ ಸರಿಯಾಗಿದೆಯಾ ಏನು ಅಂತ ನೋಡ್ಬೋದು. ಉಂಡೆ ಎಷ್ಟು ಪರ್ಫೆಕ್ಟಾಗಿದೆ, ಒಂಚೂರು ಒಡ್ಕೊಂಡಿಲ್ಲ. ಈ ಥರ ಮಾಡ್ಕೊಳ್ಳಿ. ಎಷ್ಟೊಂದು ಜನ ನಾನು ನೋಡಿದ್ದೀನಿ, ಸಾಂಬಾರು ಫಸ್ಟಿಗೆ ಖಾರ ಹಾಕ್ಬಿಟ್ಟು ಸಾಂಬಾರು ಬೇಯಿಸ್ಕೊಂಡು ಆಮೇಲೆ ಉಂಡೆ ಬಿಡ್ತಾರೆ ಸಾಂಬಾರಿಗೆ. ಆ ಥರ ಮಾಡಿದ್ರೆ ನನಗೆ ಯಾಕೋ ಇಷ್ಟನೇ ಆಗಲ್ಲ, ಒಂಥರ ಹಸಿ ಹಸಿ ಥರ ಅನಿಸುತ್ತೆ ಉಂಡೆ. ತುಂಬ ಜನ ಹಂಗೇ ಮಾಡ್ತಾರೆ. ನಾವು ಆಯಿಲಲ್ಲಿ ಫ್ರೈ ಮಾಡ್ಬಿಟ್ಟು ಮಾಡ್ತೀವಿ, ತುಂಬ ಚೆನ್ನಾಗಾಗುತ್ತೆ ಇದು. ಹಂಗೆ ಮಾಡಿದ್ರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ. ನೀವು ಈ ಥರ ಟ್ರೈ ಮಾಡಿ ಗೈಸ್, ನಿಜವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರ. ಬರೀ ನೀವು ಮಟನ್ ಕೈಮಾದು ಉಂಡೆ ತಿನ್ನೋಕ್ಕೇ ಅಷ್ಟು ಟೇಸ್ಟಾಗಿರುತ್ತೆ. ಸೊ ಟ್ರೈ ಮಾಡಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಾಯಿತು ರೆಸಿಪಿ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಬೇಗ ಬೇಗ ತಿನ್ಕೊಬಿಟ್ಟೆ, ವೀಡಿಯೋ ಆಫ್ ಮಾಡಿಬಿಟ್ಟು. ಇನ್ನೂ ಎಕ್ಸ್ಪ್ಲೇನ್ ಎಲ್ಲ ಮಾಡೋಕ್ಕಾಗಲಿಲ್ಲ, ನಂಗೆ ಬೇಗ ತಿನ್ನಬೇಕಿತ್ತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಟ್ರೈ ಮಾಡಿ ಒಂದ್ಸಲಿ, ಹಾಗೆ ನನಗೆ ಕಮೆಂಟಲ್ಲಿ ಹೇಳಿ, ನಂಗೆ ಖುಷಿ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.